ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಭಾರತದ ವಿರುದ್ಧ ಪಾಕಿಸ್ತಾನ ಆಡ್ತಿರೋ ಒಂದು ಡರ್ಟಿ ಗೇಮ್ ಬಗ್ಗೆ ಹೇಳ್ತೀನಿ. ಬಾಲಿವುಡ್ನ ಆ ರಂಗುರಂಗಿನ ಪರದೆ ಹಿಂದೆ ಒಂದು ಕರಾಳ ಲೋಕ ಇದೆ. ಆ ಲೋಕದ ಕಿಂಗ್ ಪಿನ್ ಯಾರು ಗೊತ್ತಾ? ಅವನೇ ದಾವೂದ್ ಇಬ್ರಾಹಿಂ. ಮತ್ತು ಅವನ ಹಿಂದಿರೋ ಶಕ್ತಿ ಯಾರು ಹೇಳಿ? ಪಾಕಿಸ್ತಾನದ I S I. ಇವತ್ತಿನ ಈ ಸ್ಟೋರಿ ಕೇವಲ ಡ್ರಗ್ಸ್ ಬಗ್ಗೆ ಅಲ್ಲ, ಇದು ಡ್ರಗ್ಸ್ಗಿಂತ ಡೇಂಜರಸ್. ಇದು ನಾರ್ಕೋ ಟೆರರಿಸಂ. ಅಂದ್ರೆ ಡ್ರಗ್ಸ್ ಮಾರಿ ಬಂದ ದುಡ್ಡಲ್ಲಿ ನಮ್ಮ ದೇಶದಲ್ಲೇ ನಮ್ಮ ಸೈನಿಕರ ಮೇಲೆ, ನಮ್ಮ ಜನರ ಮೇಲೆ ದಾಳಿ ಮಾಡೋಕೆ ಪ್ಲಾನ್ ಮಾಡೋ ಒಂದು ಭಯಂಕರ ಷಡ್ಯಂತ್ರ. ಮತ್ತು ಈ ಷಡ್ಯಂತ್ರದ ಬಲೆಗೆ ಈಗ ಬಿದ್ದಿರೋ ದೊಡ್ಡ ದೊಡ್ಡ ಮೀನುಗಳು ಯಾವ ಗೊತ್ತಾ? ಬಾಲಿವುಡ್ನ ಸ್ಟಾರ್ ನಟ ನಟಿಯರು. ಹೌದು, ಶ್ರದ್ಧಾ ಕಪೂರ್, ನೋರಾ ಫತೇಹಿ ಈ ತರಹದ ದೊಡ್ಡ ದೊಡ್ಡ ಹೆಸರುಗಳು ಈ ಕೇಸ್ನಲ್ಲಿ ಕೇಳಿ ಬರ್ತಾಗಿದೆ. ಏನಿದು ಇಡೀ ಪ್ರಕರಣ? ಹೇಗೆ ಈ ನಟಿಯರ ಹೆಸರು ಬಂತು? ದಾವೂದ್ಗೂ ಇವರಿಗೂ ಏನು ಸಂಬಂಧ? ಪಾಕಿಸ್ತಾನ ಹೇಗೆ ಬಾಲಿವುಡ್ ಅನ್ನ ಒಂದು ಅಸ್ತ್ರವನ್ನಾಗಿ ಬಳಸ್ತಾಗಿದೆ? ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ನಾನು ಹೇಳೋ ವಿಷಯ ಬಾಲಿವುಡ್ ಹೇಗೆ ನಮ್ಮ ತಲೆಗೆ ವಿಷವನ್ನ ತುಂಬಿಸ್ತಾಗಿದೆ ಅನ್ನೋದರ ಬಗ್ಗೆ ಇದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಲ್ಲ ಶುರುವಾಗಿದ್ದು ಮುಂಬೈ ಪೊಲೀಸರ ಆಂಟಿ ನಾರ್ಕೋಟಿಕ್ ಸೆಲ್ ಒಂದು ದೊಡ್ಡ ಬೇಟೆಯನ್ನ ಆಡಿದಾಗ ಮಹಾರಾಷ್ಟ್ರದ ಸಾಂಗ್ಲಿ ಅನ್ನೋ ಕಡೆ ಪೊಲೀಸರು ಒಂದು ದೊಡ್ಡ ಡ್ರಗ್ ರ್ಯಾಕೆಟ್ ಮೇಲೆ ದಾಳಿಯನ್ನ ಮಾಡ್ತಾರೆ. ಅವರಿಗೆ ಅಲ್ಲಿ ಸಿಕ್ಕಿದ್ದು ಎಷ್ಟು ಗೊತ್ತಾ? ಒಂದು ಗ್ರಾಮ್ ಹತ್ತು ಗ್ರಾಮ್ ಅಲ್ಲ, ಬರೋಬ್ಬರಿ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್. ಈ ಡ್ರಗ್ಸ್ ಹೆಸರು ಮೆಫೆಡ್ರೋನ್ ಅಂತ. ಇದರ ಕೋಡ್ ವರ್ಡ್ ಮಿಯಾವ್ ಮಿಯಾವ್ ಅಂತ, ಅಥವಾ ವೈಟ್ ಮ್ಯಾಜಿಕ್ ಅಂತಲೂ ಸಹ ಇದನ್ನ ಕರೀತಾರೆ. ಇದು ಕೊಕೇನ್ಗಿಂತಲೂ ಡೇಂಜರಸ್. ಇದೊಂದು ಸಿಂಥೆಟಿಕ್ ಡ್ರಗ್. ಇದು ಎಷ್ಟೊಂದು ಅಡಿಕ್ಟಿವ್ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲೇ ಭಾರತ ಸರ್ಕಾರ ಇದನ್ನ N D P S act ಕೆಳಗೆ ಬ್ಯಾನ್ ಮಾಡಿದೆ. ಆದ್ರೂ ಮುಂಬೈ, ದೆಹಲಿ, ಬೆಂಗಳೂರು ತರಹದ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಪಾರ್ಟಿಗಳಲ್ಲಿ ಇದು ಒಂದು ಗ್ರಾಮ್ಗೆ ಸಾವಿರದ ಐದು ನೂರರಿಂದ ಎರಡು ಸಾವಿರ ರೂಪಾಯಿಗೆ ಮಾರಾಟ ಆಗ್ತಾಗಿದೆ. ಇದರ ಟಾರ್ಗೆಟ್ ಯಾರು ಗೊತ್ತಾ? ನಮ್ಮ ಯುವಕರು, ಕಾಲೇಜ್ ಹುಡುಗರು. ಸರಿ, ಈ ಇನ್ನೂರ ಐವತ್ತೆರಡು ಕೋಟಿ ಡ್ರಗ್ಸ್ ಹಿಡಿದಾಗ ಪೊಲೀಸರಿಗೆ ಒಂದು ದೊಡ್ಡ ತಿಮಿಂಗಲದ ಸುಳುವು ಸಿಕ್ಕಿದೆ. ಅವನ ಹೆಸರು ಮೊಹಮ್ಮದ್ ಸಲೀಂ ಮೊಹಮ್ಮದ್ ಸುಹೇಲ್ ಶೇಖ್ ಅಂತ. ಅಂಡರ್ ವರ್ಲ್ಡ್ ಅಲ್ಲಿ ಇವನನ್ನ ಲ್ಯಾವಿಶ್ ಅಂತ ಕರೀತಾರೆ. ಯಾಕೆ ಲ್ಯಾವಿಶ್ ಅಂದ್ರೆ ಇವನ ಲೈಫ್ ಸ್ಟೈಲೇ ಆಗಿತ್ತು. ದುಬಾರಿ ಕಾರುಗಳು, ಡಿಸೈನರ್ ಬಟ್ಟೆಗಳು, ದುಬೈನಲ್ಲಿ ಐಷಾರಾಮಿ ಜೀವನ. ಇವನು ದುಬೈನಲ್ಲೇ ಕೂತು ಈ ಇಡೀ ನೆಟ್ವರ್ಕ್ ಅನ್ನ ಆಪರೇಟ್ ಮಾಡ್ತಿದ್ದ. ಮುಂಬೈ ಪೊಲೀಸರು ಇವನನ್ನ ದುಬೈನಲ್ಲೇ ಅರೆಸ್ಟ್ ಮಾಡಿಸಿ ಡಿಪೋರ್ಟ್ ಮಾಡಿಸಿ ಇಂಡಿಯಾಗೆ ಎಳ್ಕೊಂಡು ಬಂದಿದ್ದಾರೆ. ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಸಲಿ ಕತೆ. ಮುಂಬೈ ಪೊಲೀಸರು ಲ್ಯಾವಿಶ್ನನ್ನ ತಮ್ಮ ಸ್ಟೈಲ್ನಲ್ಲೇ ವಿಚಾರಣೆ ಮಾಡಿದಾಗ ಅವನು ಬಾಯಿ ಬಿಟ್ಟ ಸತ್ಯಗಳು ಪೊಲೀಸರನ್ನೇ ಬೆಚ್ಚಿ ಬೀಳ್ತಿದೆ. ಲ್ಯಾವಿಶ್ ಬರೀ ಡ್ರಗ್ ಪೆಡ್ಲರ್ ಆಗಿರ್ಲಿಲ್ಲ, ಅವನು ಒಬ್ಬ ಹೈ ಪ್ರೊಫೈಲ್ ಪಾರ್ಟಿ ಆರ್ಗನೈಸರ್ ಕೂಡ ಆಗಿದ್ದ. ಅವರು ಹೇಳೋ ಪ್ರಕಾರ ನಾನು ಬರೀ ಇಂಡಿಯಾದಲ್ಲಿ ಅಲ್ಲ, ವರ್ಲ್ಡ್ ಲೆವೆಲ್ನಲ್ಲಿ ದೊಡ್ಡ ದೊಡ್ಡ ಪಾರ್ಟಿಗಳನ್ನ ಆರ್ಗನೈಸ್ ಮಾಡ್ತೀನಿ. ಈ ಪಾರ್ಟಿಗಳಿಗೆ ಯಾರು ಬರ್ತಾರೆ ಗೊತ್ತಾ? ಬಾಲಿವುಡ್ ಆಕ್ಟರ್ಗಳು, ಇನ್ಫ್ಲುಯೆನ್ಸರ್ಸ್ಗಳು, ಡೈರೆಕ್ಟರ್ಗಳು ಹಾಗೂ ಪ್ರೊಡ್ಯೂಸರ್ಗಳು ಮತ್ತು ಇವರ ಜೊತೆ ಗ್ಯಾಂಗ್ಸ್ಟರ್ಗಳು. ಪೊಲೀಸರು ಹೆಸರು ಹೇಳು ಅಂದಾಗ ಅವನು ಒಂದೊಂದೇ ಹೆಸರು ಉದುರಿಸೋಕೆ ಶುರು ಮಾಡ್ತಾನೆ. ಮೊದಲನೇದು ಶ್ರದ್ಧಾ ಕಪೂರ್, ನೋರಾ ಫತೇಹಿ, ಡೈರೆಕ್ಟರ್ಗಳಾದ ಅಬ್ಬಾಸ್ ಮಸ್ತಾನ್, ಸಿದ್ಧಾಂತ್ ಕಪೂರ್ ಹಾಗೂ ರ್ಯಾಪರ್ ಲೋಕಾ ಮತ್ತು ಇವತ್ತಿನ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಪ್ರತಿ ಸೆಲೆಬ್ರಿಟಿ ಜೊತೆ ಕಾಣಿಸಿಕೊಳ್ಳೋ ಒರಿ. ಹೌದು ಸ್ನೇಹಿತರೆ, ಇದನ್ನ ನಾನು ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ. The mint ಸೇರಿದಂತೆ ದೇಶದ ದೊಡ್ಡ ದೊಡ್ಡ ನ್ಯೂಸ್ ಪೇಪರ್ಗಳು ಈ ಹೆಸರನ್ನ ಪಬ್ಲಿಷ್ ಮಾಡಿವೆ. ಈ ಪಾರ್ಟಿಗಳಲ್ಲಿ ಈ ಸೆಲೆಬ್ರಿಟಿಗಳು ಡ್ರಗ್ ಸೇವನೆ ಮಾಡಿದ್ರು ಅಂತ ಲಾವಿಶ್ ತನ್ನ ಹೇಳಿಕೆಯಲ್ಲಿ ತಿಳಿಸಿದ್ದಾನೆ. ಸರಿ, ಬಾಲಿವುಡ್ನವರು ಡ್ರಗ್ಸ್ ತಗೋತಾರೆ ಅನ್ನೋದು ಹಳೆ ವಿಷಯ. ಸುಶಾಂತ್ ಸಿಂಗ್ ಕೇಸ್ನಲ್ಲಿ ಇದೆಲ್ಲ ನೋಡಿದ್ವಿ. ಆದ್ರೆ ಈ ಕೇಸ್ ಅಷ್ಟು ಸಿಂಪಲ್ ಆಗಿಲ್ಲ. ಪೊಲೀಸರು ಇನ್ನು ಆಳವಾಗಿ ತನಿಖೆ ಮಾಡಿದಾಗ ಈ ಲಾವಿಶ್ ಬರೀ ಒಬ್ಬ ಪೆಡ್ಲರ್. ಆದ್ರೆ ಈ ಇಡೀ ಡ್ರಗ್ ಕಾರ್ಟೆಲ್ನ ಈ ಇಡೀ ಜಾಲದ ಕಿಂಗ್ ಪಿನ್ ಯಾರ್ ಗೊತ್ತಾ? ಅವನೇ ದಾವೂದ್ ಇಬ್ರಾಹಿಂ. ಹೌದು, ಭಾರತದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್, ಸಾವಿರದ ಒಂಬೈನೂರ ತೊಂಬತ್ಮೂರರ ಮುಂಬೈ ಬ್ಲಾಸ್ಟ್ನ ಸೂತ್ರಧಾರಿ. ಇವತ್ತು ಕರಾಚಿ ಮತ್ತು ದುಬೈನಲ್ಲಿ ಪಾಕಿಸ್ತಾನದ ಐಎಸ್ಐ ರಕ್ಷಣೆಯಲ್ಲಿ ಆರಾಮಾಗಿದ್ದಾನೆ. ಇನ್ನು ಈ ಲಾವಿಶ್ನ ನೆಟ್ವರ್ಕ್ ದಾವೂದ್ನ ಬಂಟನಾದ ಸಲೀಂ ದೌಲಾ ಅನ್ನೋನು ನೋಡಿಕೊಳ್ತಾಗಿದ್ದ. ಅಷ್ಟೇಗಲ್ಲ, ಈ ಬಾಲಿವುಡ್ ಪಾರ್ಟಿಗಳಿಗೆ ದಾವೂದ್ ಇಬ್ರಾಹಿಂನ ಸ್ವಂತ ಅಳಿಯ ಅಲಿಶಾ ಪಾರ್ಕರ್ ಕೂಡ ಬಂದು ಹೋಗ್ತಾಗಿದ್ದ. ಈ ಕನೆಕ್ಷನ್ ಅರ್ಥ ಆಗ್ತಿದ್ಯಾ? ಯೋಚನೆ ಮಾಡಿ. ಒಂದ್ ಕಡೆ ಬಾಲಿವುಡ್ನ ಟಾಪ್ ಸೆಲೆಬ್ರಿಟಿಗಳು, ಇನ್ನೊಂದ್ ಕಡೆ ಭಾರತದ ನಂಬರ್ ಒನ್ ಶತ್ರು ದಾವೂದ್ ಇಬ್ರಾಹಿಂನ ಕುಟುಂಬ. ಇಬ್ಬರು ಒಟ್ಟಿಗೆ ಕೂತು ಪಾರ್ಟಿ ಮಾಡ್ತಾರೆ, ಡ್ರಗ್ಸ್ ತಗೊಳ್ತಾರೆ ಅಂದ್ರೆ ಇದ್ರ ಅರ್ಥ ಏನು? ಇದ್ರ ಅರ್ಥ ನಾರ್ಕೋ ಟೆರರಿಸಂ ಅಂತ. ಇದನ್ನೇ ಪಾಕಿಸ್ತಾನ ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಿರೋದು. ಪಾಕಿಸ್ತಾನ ಇವತ್ತು ಡ್ರಗ್ಸ್ ಪ್ರೊಡಕ್ಷನ್ ಅಲ್ಲಿ ತಾಲಿಬಾನ್ ಆಡಳಿತ ಇರೋ ಅಫ್ಘಾನಿಸ್ತಾನವನ್ನೂ ಮೀರಿಸಿ ನಿಂತಿದೆ. ಈ ಗೋಲ್ಡನ್ ಕ್ರೆಸೆಂಟ್ ಇದೆಯಲ್ಲ, ಅಲ್ಲಿಂದ ಸಾವಿರಾರು ಕೋಟಿ ಮೌಲ್ಯದ ಡ್ರಗ್ಸ್ ಉತ್ಪಾದನೆ ಮಾಡಿ ಅದನ್ನ ಎಲ್ಲಿಗೆ ಕಳಿಸ್ತಾರೆ? ಭಾರತಕ್ಕೆ. ಸ್ನೇಹಿತರೆ, ಇವರ ಪ್ಲಾನ್ ತುಂಬಾ ಸಿಂಪಲ್ ಆಗಿದೆ. ಭಾರತದ ಯುವಕರಿಗೆ ಡ್ರಗ್ಸ್ ಚಟವನ್ನ ಹತ್ತಿಸೋದು, ನಮ್ಮ ಯೂತ್ ಪವರ್ನ ಹಾಳು ಮಾಡೋದು. ಈ ಡ್ರಗ್ಸ್ ಮಾರಾಟದಿಂದ ಬರೋ ಸಾವಿರಾರು ಕೋಟಿ ಕಪ್ಪು ಹಣ, ಈ ಹಣ ಎಲ್ಲಿಗೆ ಹೋಗುತ್ತೆ ಗೊತ್ತಾ? ಈ ಹಣ ಹೋಗೋದು ಪಾಕಿಸ್ತಾನದ I S I ಕೈಗೆ. ಅವರಿಗೆ ದುಡ್ಡಲ್ಲಿ ಏನು ಮಾಡ್ತಾರೆ ಹೇಳಿ? ಗನ್ ಖರೀದಿ ಮಾಡ್ತಾರೆ, ಬಾಂಬ್ ಖರೀದಿಸ್ತಾರೆ, ಸ್ಲೀಪರ್ ಸೆಲ್ಗಳಿಗೆ ದುಡ್ಡನ್ನ ಕೊಡ್ತಾರೆ. ಕಾಶ್ಮೀರದಲ್ಲಿ, ಮುಂಬೈಯಲ್ಲಿ, ದೆಹಲಿಯಲ್ಲಿ ನಮ್ಮದೇ ಜನರನ್ನ ಕೊಲ್ಲೋಕೆ, ನಮ್ಮ ದೇಶದಲ್ಲಿ ಅಶಾಂತಿಯನ್ನ ಮೂಡಿಸೋಕೆ ಇದೇ ದುಡ್ಡನ್ನ ಬಳಸ್ತಾರೆ. ಈಗ ಯೋಚನೆ ಮಾಡಿ, ನಮ್ಮ ಸೆಲೆಬ್ರಿಟಿಗಳು, ನಮ್ಮ ಹೀರೋ ಹೀರೋಯಿನ್ಗಳು ಇವರ ಈ ಡ್ರಗ್ಸ್ ತಗೊಂಡಾಗ ಏನಾಗುತ್ತೆ? ಒಂದು ಚಿಕ್ಕ ಹುಡುಗ ಅಥವಾ ಕಾಲೇಜ್ ಸ್ಟೂಡೆಂಟ್ ತನ್ನ ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಡ್ರಗ್ಸ್ ತಗೋತಾರೆ, ಪಾರ್ಟಿ ಮಾಡ್ತಾರೆ ಅಂತ ಟಿವಿಯಲ್ಲಿ ನೋಡಿದಾಗ ಅವನಿಗೆ ಏನನ್ಸುತ್ತೆ? ಓ, ಇವರೆಲ್ಲ ತಗೋತಾರೆ ಅಂದ್ರೆ ಇದರಲ್ಲಿ ತಪ್ಪೇನಿಲ್ಲ, ಇದೊಂದು ನಾರ್ಮಲ್ ವಿಷಯ, ಇದೊಂದು ಸ್ಟೈಲ್ ಅಂತ ಅಂದ್ಕೊಂತಾರೆ. ಹೀಗೆ ಡ್ರಗ್ಸ್ ಅನ್ನೋ ವಿಷಯ ನಾರ್ಮಲೈಸ್ ಆಗಿಬಿಡುತ್ತೆ. ಪಾಕಿಸ್ತಾನಕ್ಕೆ ಬೇಕಾಗಿರೋದೂ ಇದೆ. ನಮ್ಮ ಸೆಲೆಬ್ರಿಟಿಗಳೇ ಪಾಕಿಸ್ತಾನದ ಈ ಡ್ರಗ್ ಮಾರಾಟಕ್ಕೆ, ಈ ನಾರ್ಕೋ ಟೆರರಿಸಂಗೆ ತಿಳಿದೋ ತಿಳಿದೇನೋ ಬ್ರ್ಯಾಂಡ್ ಅಂಬಾಸಿಡರ್ಗಳು ಆಗ್ಬಿಟ್ಟಿದ್ದಾರೆ. ಇದು ಬರೀ ಭಾರತದಲ್ಲಿ ಅಲ್ಲ, ಬಾಂಗ್ಲಾದೇಶದಲ್ಲೂ ಕೂಡ ಐಎಸ್ಐ ಮತ್ತು ದಾವೂದ್ ನೆಟ್ವರ್ಕ್ ಇದೆ. ನಾರ್ಕೋ ಟೆರರಿಸಂ ಮೂಲಕ ಅಲ್ಲಿನ ಯುವಕರನ್ನ ಹಾಳು ಮಾಡುತ್ತಿರೋ ಬಗ್ಗೆ ವರದಿಗಳು ಬಂದಿವೆ. ಸರಿ, ಇದೊಂದ್ ಕಡೆ ಆಯ್ತು. ಇದು ಬರೀ ಡ್ರಗ್ಸ್ ಮತ್ತು ದುಡ್ಡಿನ ವಿಷಯ ಅಲ್ಲ, ಇದು ಅದಕ್ಕಿಂತ ದೊಡ್ಡದು. ಇದು ನರೇಟಿವ್ ವಾರ್. ಅಂದ್ರೆ ನಮ್ಮ ತಲೆಗೆ ಒಂದು ಕತೆಯನ್ನ ತುಂಬಿಸೋ ಯುದ್ಧ. ಯೋಚನೆ ಮಾಡಿ, ಈ ತರಹದ ಪಾರ್ಟಿಗಳಲ್ಲಿ ಒಂದ್ ಕಡೆ ದೊಡ್ಡ ದೊಡ್ಡ ಬಾಲಿವುಡ್ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ಇನ್ನೊಂದ್ ಕಡೆ ದಾವೂದ್ ಇಬ್ರಾಹಿಂನ ಗ್ಯಾಂಗ್ಸ್ಟರ್ಗಳು, ಇಬ್ರು ಒಟ್ಟಿಗೆ ಕೂತು ಪಾರ್ಟಿಯನ್ನ ಮಾಡ್ತಾರೆ. ಆಗ ಆ ಗ್ಯಾಂಗ್ಸ್ಟರ್ಗಳು ಈ ಡೈರೆಕ್ಟರ್ಗಳಿಗೆ ಏನ್ ಹೇಳಬಹುದು? ಸರ್, ಒಂದು ಸಿನಿಮಾ ಮಾಡಿ, ನಮ್ಮ ಬಾಯಿ ಅಂದ್ರೆ ದಾವೂದ್ ಮೇಲೆ ಒಂದು ಸಿನಿಮಾವನ್ನ ಮಾಡಿ, ಅವರು ಎಷ್ಟು ಒಳ್ಳೆಯವರು ಅಂತ ತೋರಿಸಿ, ಅವರಿಗೆ ಹೇಗೆ ಅನ್ಯಾಯ ಆಯ್ತು, ಅದಕ್ಕೆ ಅವರು ಹೀಗಾದ್ರು ಅಂತ ತೋರಿಸಿ. ನೀವು ಗಮನಿಸಿದ್ದೀರಾ, ಇತ್ತೀಚೆಗೆ ಎಷ್ಟು ಬಾಲಿವುಡ್ ಸಿನಿಮಾಗಳಲ್ಲಿ ದಾವೂದ್ ಇಬ್ರಾಹಿಂನ ಕ್ಯಾರೆಕ್ಟರ್ ಅಥವಾ ಅವನ ತರಹದ ಗ್ಯಾಂಗ್ಸ್ಟರ್ ಕ್ಯಾರೆಕ್ಟರ್ಗಳನ್ನ ವಿಲನ್ ಆಗಿ ತೋರಿಸಿದ್ರು. ಅವರನ್ನ ಹೀರೋ ತರಹ ಬಿಂಬಿಸ್ತಾ ಇದ್ದಾರೆ. ಅವನು ಮಾಡೋ ಕೊಲೆ ಸುಲಿಗೆ ಎಲ್ಲವನ್ನ ಜಸ್ಟಿಫೈ ಮಾಡಲಾಗ್ತಾಗಿದೆ. ಅವನು ಕೆಟ್ಟವನಲ್ಲ, ಪರಿಸ್ಥಿತಿ ಅವನನ್ನ ಕೆಟ್ಟವನಾಗಿ ಮಾಡ್ತು ಅಂತ ಡೈಲಾಗ್ಗಳನ್ನ ಹೊಡಿತಾರೆ. ಸಿನಿಮಾ ನೋಡಿ ಹೊರಬಂದ ಪ್ರೇಕ್ಷಕ ಆ ವಿಲನ್ಗೆ ಫ್ಯಾನ್ ಆಗಿರ್ತಾರೆ. ವಾಹ್, ಏನ್ ಸ್ಟೈಲ್, ಏನ್ ಮಾಸ್ ಅಂತ ಅಂತಿರ್ತಾರೆ. ಇದ್ರ ಅರ್ಥ ಏನು? ಯಾರು ನಮ್ಮ ದೇಶದ ಸಾವಿರಾರು ಜನರನ್ನ ಕೊನ್ನೋ ಆ ಟೆರರಿಸ್ಟ್ನ ನಮ್ಮ ತಲೆಯಲ್ಲಿ ಹೀರೋ ಅಂತ ಬಿಂಬಿಸೋ ಕೆಲಸ ಇದು. ಈ ಸಿನಿಮಾಗಳ ಮೂಲಕ ಇದು ನಡೀತಾಗಿದೆ. ಈ ತರಹದ ಪಾರ್ಟಿಗಳಲ್ಲಿ ಈ ತರಹದ ನ್ಯಾರೇಟಿವ್ ಬಿಲ್ಡ್ ಮಾಡೋಕೆ ಈ ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಈ ಗ್ಯಾಂಗ್ಸ್ಟರ್ಗಳು ಫಂಡಿಂಗ್ ಮಾಡಿರೋ ಸಾಧ್ಯತೆ ಇರಲ್ವಾ? ನಮ್ಮ ಯುವಕ ಯುವತಿಯರ ತಲೆಯಲ್ಲಿ ನಮ್ಮ ದೇಶದ ಶತ್ರುಗಳನ್ನೇ ಹೀರೋ ಅಂತ ತುಂಬಿಸೋ ಕೆಲಸ ಆಗಿತ್ತು. ಇದು ಕೂಡ ಒಂದು ತರಹದ ಟೆರರಿಸಂ ಅಲ್ವಾ? ನಮ್ಮ ಶತ್ರುಗಳನ್ನೇ ನಾರ್ಮಲೈಸ್ ಮಾಡೋ ಈ ದೊಡ್ಡ ಆಟ ಈ ಬಾಲಿವುಡ್ ಪಾರ್ಟಿಗಳಲ್ಲಿ ನಡೀತಾಗಿದೆ. ಲ್ಯಾವಿಶ್ ಅರೆಸ್ಟ್ ಆಗಿರೋದ್ರಿಂದ ಈ ಇಡೀ ಕೊಳಕು ಜಾಲ ಈಗ ಬಯಲಿಗೆ ಬಂದಿದೆ. ನೋಡಿದ್ರಲ್ಲ, ಕತೆ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಬಂತು. ಸಾಂಗ್ಲಿಯ ಇನ್ನೂರ ಐವತ್ತೆರಡು ಕೋಟಿ ಡ್ರಗ್ಸ್, ಲಾವಿಶ್ ಅನ್ನೋ ಪೆಡ್ಲರ್, ಅವನಿಂದ ಶ್ರದ್ಧಾ ಕಪೂರ್, ನೋರಾ ಫತೇಹಿ ಓರಿ, ಅಲ್ಲಿಂದ ದಾವೂದ್ ಇಬ್ರಾಹಿಂ, ಅಲ್ಲಿಂದ ಪಾಕಿಸ್ತಾನಿನ ಐಎಸ್ಐ, ಅಲ್ಲಿಂದ ನಾರ್ಕೋ ಟೆರರಿಸಂ ಮತ್ತು ಕೊನೆಗೆ ಬಾಲಿವುಡ್ ಸಿನಿಮಾಗಳ ಮೂಲಕ ನಮ್ಮ ಬ್ರೈನ್ ವಾಶ್ ಮಾಡಲಾಗ್ತಾಗಿದೆ. ಇದು ಪಾಕಿಸ್ತಾನದ ಡರ್ಟಿ ಗೇಮ್. ಇದೊಂದು ಮಲ್ಟಿ ಲೇಯರ್ ಅಟ್ಯಾಕ್ ಅಂತ ಹೇಳಬಹುದು. ಪೊಲೀಸರ ತನಿಖೆ ಈಗ ನಡೀತಾಗಿದೆ. ಈ ಜಾಲದ ಮೇಲೆ ಕಠಿಣ ಕ್ರಮ ಜಾರಿಯಲ್ಲಿದೆ. ಇನ್ನಷ್ಟು ದೊಡ್ಡ ದೊಡ್ಡ ಹೆಸರುಗಳು ಹೊರಬರೋ ಸಾಧ್ಯತೆ ಕೂಡ ಇದೆ. ಆದ್ರೆ ಒಳ್ಳೆಯ ನಾಗರಿಕರಾಗಿ, ಪ್ರೇಕ್ಷಕರಾಗಿ ನಾವು ಎಚ್ಚೆತ್ತುಕೊಳ್ಳಬೇಕಾದ ಸಮಯ ಇದು. ನಾವು ಯಾರನ್ನ ಹೀರೋ ಅಂದ್ಕೊಂತಿದೀವಿ, ನಮ್ಮ ಮಕ್ಕಳಿಗೆ ನಾವು ಯಾವ ರೋಲ್ ಮಾಡೆಲ್ಗಳನ್ನ ತೋರಿಸ್ತಾ ಇದ್ದೀವಿ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಈ ಇಡೀ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಬಾಲಿವುಡ್ ದಾವೂದ್ ಐಎಸ್ಐ ಲಿಂಕ್ ಅನ್ನ ನಮ್ಮ ತನಿಖಾ ಸಂಸ್ಥೆಗಳು ಪೂರ್ತಿಯಾಗಿ ಭೇದಿಸೋಕೆ ಸಾಧ್ಯವಾಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.